ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಭೀಮ ಮಗ ಮತ್ತು ಹೆಂಡತಿಯ ಸಹಾಯ ಕೇಳಲಿಕ್ಕೆ ಅಂದ್ಬಿಟ್ಟು ಹಿಡಂಬವನದ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ತನ್ನ ಮತ್ತು ಹಿಡಂಬೆಯ ಮದುವೆ ಆಗಿದ್ದ ದಿನಗಳನ್ನು ನೆನೆಸ್ಕೊಳ್ತಾ ಹೋಗ್ತಾ ಇರ್ತಾನೆ. ಹಾಗೇನೆ ತಾಯಿಗೂ ಕೂಡ ಇಷ್ಟ ಇಲ್ಲದೆ ಇರದಿದ್ದು ಎಲ್ಲವೂ ಅವನಿಗೆ ನೆನಪಾಗ್ತಾ ಹೋಗುತ್ತೆ. ಸಾಲ ಕಟಂಕಟಿ ಅನ್ನೋ ಅವಳ ಹೆಸರು ಬೇಡ, ಬೇರೆ ಹೆಸರನ್ನ ಇಡೋಣ ಅಂತ ಸೂಚಿಸಿದವಳು ತಾಯಿ ನೀನೆ. ಕಮಲಪಾಲಿಕೆ ಅನ್ನೋ ಹೆಸರನ್ನ ಇಡೋಣ ಅಂತ ಹೇಳಿದ್ದನು ಆಕೆನೆ. ತನ್ನ ಹೊಸ ಹೆಸರನ್ನ ಸಾಲ ಕಟಂಕಟಕಿ ಎಷ್ಟೋ ಸಲ ಉತ್ಸಾಹದಿಂದ ಒಪ್ಕೊಂಡ್ಲು. ತನ್ನ ಹೆಸರನ್ನ ತಾನೇ ಹತ್ತಾರು ಸಲ ಗಟ್ಟಿಯಾಗಿ ಹೇಳ್ಕೊಂಡ್ಲು. ಇನ್ನು ಮುಂದೆ ತನ್ನನ್ನ ಆ ಹೆಸರಿಂದ ಕರಿಬೇಕು ಅಂತ ತನ್ನವ್ರಿಗೆಲ್ಲ ಅಪ್ಪಣೆನೂ ಮಾಡಿದ್ಲಲ್ಲ. ಆಗ ನನಗೆ ಹೊಳದೇ ಇರ್ಲಿಲ್ವಲ್ಲ. ಅಮ್ಮ ಅವಳಿಗೆ ಬರೀ ಕಮಲಪಾಲಿಕೆ ಅಂತ ಹೆಸರಿಟ್ಲು. ಕಮಲಪಾಲಿಕೆ ಅಂದ್ರೆ ತಾವರೆ ಹೂವುಗಳನ್ನ ಕಾಪಾಡೋಳು, ಅವುಗಳ ನಿಗಾ ನೋಡೋವಳು ಅಷ್ಟೇನೆ. ಆದ್ರೆ ಕಮಲಮುಖಿ ಅಥವಾ ಕಮಲ ಲೋಚನೆ ಅಂತ ಯಾಕೆ ಇಡ್ಲಿಲ್ಲ ಅಂತ ಭೀಮನ್ಗೀಗ ಅನ್ಸುತ್ತೆ. ನೆನಪು ಏಕಾಗ್ರವಾಗಿ ಅವಳ ರೂಪವನ್ನ ಸ್ಪಷ್ಟಪಡಿಸ್ಕೊಳ್ಳೋಕೆ ಪ್ರಾರಂಭ ಮಾಡುತ್ತೆ. ತುಂಬ ಆಕಾರ, ತುಂಬ ಬೆಳವಣಿಗೆ ಅವಳದು. ಕಮಲದ ಹಾಗೇನೆ ದುಂಡು ಮುಖ, ಕೆಂಪು ಬಣ್ಣ. ಅಮ್ಮ ಹೆಸರಿಡೋದ್ರಲ್ಲೂ ವಂಚನೆ ಮಾಡದ್ಲಾ, ಭೇದ ತೋರ್ಸಿದ್ಲಾ ಅನ್ಸುತ್ತೆ ಅವನಿಗೆ. ನಾವು ಇಲ್ಲಿ ಎಷ್ಟು ನಿರ್ಭಯರಾಗಿದ್ರು ಕೂಡ ಆರ್ಯ ಜೀವನ ಇಲ್ಲಿಲ್ಲ, ಆರ್ಯರ ಆಹಾರ ಇಲ್ಲ, ಬಟ್ಟೆ ಬರೆಗಳಿಲ್ಲ. ಇಲ್ಲಿದ್ರೆ ನಾವು ಕೂಡ ಅವ್ರ ಹಾಗೆ ರಾಕ್ಷಸರೇ ಆಗಿ ಹೋಗ್ತೀವಾ ಅಂತ ತಾಯಿ ಚಡ್ಪಡಿಸಿದ್ಲು. ನಿಮ್ಮಮ್ಮ ಮತ್ತು ಅಣ್ಣ ತಮ್ಮಂದ್ರು ಎಲ್ಲಿಗೆ ಬೇಕಾದ್ರೂ ಹೋಗ್ಲಿ, ನೀನ್ ಮಾತ್ರ ನನ್ನನ್ನು ಬಿಟ್ಟು ಹೋಗ್ಬೇಡ. ಈ ಇಡೀ ರಾಕ್ಷಸ ಜನ ನಿನ್ನನ್ನ ರಾಜ ಅಂತ ಒಪ್ಕೊಂಡು ಹೇಗೆ ವಿಧೇಯರಾಗಿದ್ದಾರೆ ನೋಡು ಅಂತ ಹೇಳ್ಬಿಟ್ಟು ಆ ಕಮಲಪಾಲಿಕೆ ಗೋಗರ್ದಿದ್ಲು. ಬೇಡ, ಆ ಹೆಸರು ಬೇಡ, ಸಾಲ ಕಟಂಕಟಿಗೆ ಹೇಳಿದ್ಲು. ಈ ಮಾತು ಹೇಳಿದಾಗ ಅಮ್ಮ ಸಿಡಿದ್ ಬಿದ್ಲು. ನನ್ನ ಮಗನನ್ನ ನನ್ನಿಂದ ಅಣ್ಣ ತಮ್ಮಂದ್ರಿಂದ ಬೇರೆ ಮಾಡ್ಲಿಕ್ಕೆ ಈ ಮಾಯಾವಿನೇ ಹೊರಟಿದ್ದಾಳೆ, ಆದ್ರೆ ಕುಂತಿ ಹತ್ರ ಅದೆಲ್ಲ ನಡೆಯೋದಿಲ್ಲ, ಈ ದಿನನೇ ನೀನ್ ನಡೆದ್ಬಿಡು ಅಂತ ಹಠ ಹಿಡಿದ್ಲು. ಕೊನೆಗೆ ಹೆರಿಗೆ ಆಗ್ಬಿಟ್ಟು ಮಗುಗೆ ಮೂರು ತಿಂಗಳಾದ್ಮೇಲೆ ಹೊರಡೋದು ಅಂತ ಎರಡು ಕಡೆನೂ ಮಾತಾಡಿ ನಿಶ್ಚಯ ಆಯ್ತು. ಸುಮಾರು ಒಂದು ತಿಂಗಳ ಕಾಲ ಅತ್ತೆ ಸೊಸೆ ಇಬ್ರು ಅತ್ರು ಒಬ್ರಿಗಿಂತ ಒಬ್ರು ಕಡಿಮೆ ಆಗದ ಹಾಗೆ ಕಣ್ಣೀರು ಹರಿಸಿದ್ರು. ಅದು ನನ್ನೆದುರಿಗೆ. ಒಮ್ಮೊಮ್ಮೆ ಅಮ್ಮ ಅಳ್ತಾ ಇದ್ಲು, ಒಮ್ಮೊಮ್ಮೆ ಸಾಲ ಕಟಂಕಟಿ ಅಳ್ತಾ ಇದ್ಲು. ನಾನು ಹಠ ಮಾಡಿ ಅಲ್ಲೇ ಉಳ್ಕೊಂಡಿದ್ರೆ, ಅವರ ಐದು ಜನನನ್ನು ಕಳಿಸಿದ್ರೆ ಏನಾಗ್ತಿತ್ತು? ಈ ಆಲೋಚನೆಯಿಂದ ಭೀಮ ಉದ್ವಿಗ್ನನಾಗ್ತಾನೆ. ಮನಸ್ಸಿಗೂ ಒಂದ್ ರೀತಿಯ ಸಮಾಧಾನ ಅಂತ ಅನ್ಸುತ್ತೆ. ಇಷ್ಟು ವರ್ಷ ಬಿಟ್ಟು ಬಂದಿದ್ದ ಹೆಂಡತಿ ಮಗನ ಸಹಾಯವನ್ನ ಯಾಚಿಸಿ ಹೋಗುವಂತಹ ಸ್ಥಿತಿ ಬರ್ತಾ ಇರ್ಲಿಲ್ವ ತನಗೆ ಅಂತ ಅನ್ಸುತ್ತೆ. ಮನಸ್ಸಿಗೆ ಒಂದ್ ರೀತಿಯ ಹಗುರ ಭಾವನೆ ಉಂಟಾಗುತ್ತೆ. ಅಷ್ಟರಲ್ಲಿ ಕತ್ತಲು ಕಳೆದು ಮಂದ ಬೆಳಕು ಮೂಡ್ತಾ ಇರುತ್ತೆ. ಗೊರಸುಗಳು ಸದ್ದು ಬಂದು ಮಳೆ ಬಂದ ಹಾಗೆ ಆ ಸದ್ದು ಕೇಳಿಸ್ತಾ ಇರುತ್ತೆ. ನೆಲದಿಂದ ಸೊಂಟದ ಎತ್ತರದವರೆಗೂ ಧೂಳು ಹರಡ್ತಾ ಇರುತ್ತೆ. ಸ್ವಲ್ಪ ದೂರದಲ್ಲಿ ನಾಯಿಗಳು ಬೊಗಳಕ್ಕೆ ಶುರು ಆಗುತ್ತೆ. ಕುದುರೆ ಹತ್ತಿದ್ದ ಒಂದು ನಾಲ್ಕಾರು ಯೋಧರು ಇವರ ದಾರಿಗೆ ಅಡ್ಡವಾಗಿ ಬಂದು ನಿಂತ್ಕೊಂತಾರೆ. ನೀವ್ ಯಾರು, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ವಿಚಾರಿಸ್ತಾರೆ. ನೀಲ ಮೊದಲೇ ನಿಶ್ಚಯ ಮಾಡ್ಕೊಂಡಿದ್ದ ಹಾಗೇನೆ ಹೇಳ್ತಾನೆ, ನಾವು ವಿರಾಟ ರಾಜನ ಕಡೆ ಜನ, ಯಜ್ಞ ಮಾಡ್ಲಿಕ್ಕೆ ಅಂತ ದ್ರುಪದ ರಾಜನ ಆಸ್ಥಾನದಲ್ಲಿದ್ದ ಋತ್ವಿಜರನ್ನ ಕರ್ಕೊಂಬರಕ್ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ. ಋತ್ವಿಜರನ್ನ ಕರ್ಕೊಂಬರಕ್ಕೆ ಇಷ್ಟೊಂದ್ ಜನ ಯಾಕೆ ಅಂತ ಅವ್ರು ಕೇಳಿದ್ದಕ್ಕೆ ಅದೊಂದು ರೀತಿಯ ರಾಜಗೌರವ ಅಂತ ನೀವು ಹೇಳ್ತಾನೆ. ಅವ್ರು ಮತ್ತೇನು ಕೇಳೋದಿಲ್ಲ, ಇವರನ್ನ ಮುಂದೆ ಹೋಗೋಕೆ ಬಿಡ್ತಾರೆ. ಮುಂದೆ ಕುಡಿಯೋ ನೀರು ಎಲ್ಲಿದೆ ಅಂತ ಅವರನ್ನೇ ಕೇಳಿ ಖಚಿತ ಮಾಡ್ಕೊಳ್ತಾನೆ ನೀಲ. ಸಮೀಪದಲ್ಲಿ ಒಂದು ಕೊಳ ಇರುತ್ತೆ. ನೀರನ್ನ ಮೊಗೆದು ಕುಡಿತಾರೆ. ಆಮೇಲೆ ತಣ್ಣಗ್ ಮಾಡ್ಕೊಳ್ತಾರೆ. ಮೈ ಕೈ ಎಲ್ಲ ತೊಳ್ಕೊಂಡ್ಮೇಲೆ ಮಧ್ಯಾಹ್ನ ಉಳಿದದ್ದನ್ನ ಬೆಳದಿಂಗಳಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ, ನೀರು ಕುಡಿತಾರೆ. ಮತ್ತೆ ಅವರ ಪ್ರಯಾಣ ಮುಂದಕ್ಕೆ ಸಾಗುತ್ತೆ. ಮೊದಲು ಚುರುಕುಗಾಲು ಎಸೆತಿದ್ದಂತಹ ಕುದುರೆಗಳು ಕ್ರಮೇಣ ಎಳೆದೆಳೆದು ಹಾಕಕ್ಕೆ ಶುರು ಮಾಡುತ್ತವೆ. ಬೆಳಕಿನ್ನೇನು ಹರಿಯುತ್ತೆ ಅನ್ನೋಷ್ಟರಲ್ಲಿ ಒಂದು ದಟ್ಟವಾದ ಮರದ ತೋಪಿಗೆ ಬರ್ತಾರೆ ಇವರು. ಕುದುರೆಗಳನ್ನ ಅಲ್ಲಿ ಕಟ್ಟಿ ಹಾಕ್ಬಿಟ್ಟು ಅವುಗಳ ನಿಗವನ್ನ ನೋಡ್ಲಿಕ್ಕೆ ಒಂದಿಬ್ಬರನ್ನ ಬಿಟ್ಟು ಉಳಿದವರೆಲ್ಲ ಅಲ್ಲಿ ಉದುರಿದ್ದಂತಹ ಒಣಗಿದ್ದ ತರಗು ಎಲೆಗಳ ಮೇಲೆ ಮಲ್ಕೊಂತಾರೆ. ಮಧ್ಯಾಹ್ನದ ತನಕ ನಿದ್ದೆ ಮಾಡೋದು, ಊಟ ಮತ್ತೆ ನಿದ್ದೆ, ಮತ್ತೆ ಸಂಜೆಗೆ ಪ್ರಯಾಣ ಅಂತ ಮೊದಲೇ ನಿರ್ಧಾರ ಆಗಿರುತ್ತೆ. ಈ ನಡುರಾತ್ರಿಗೆ ತಾವು ಪಾಂಚಾಲ ದೇಶವನ್ನು ಪ್ರವೇಶಿಸ್ತೀವಿ ಅಂತ ನೀಲ ಹೇಳಿರ್ತಾನೆ. ಊಟ ಆದ್ಮೇಲೆ ಒಂದ್ ನಾಲ್ಕು ಗಳಿಗೆ ನಿದ್ದೆ ಮಾಡಿ ಭೀಮ ಎದ್ದು ಕೂತ್ಕೊಳ್ತಾನೆ. ಇನ್ನು ಬಿಸಿಲಿರುತ್ತೆ. ಅಂಟ್ತಿದ್ದಂತಹ ಮೈಯನ್ನ ತೊಳ್ಕೊಂಡು ಬರೋ ಹೊತ್ತಿಗೆ ನೀಲನು ಎದ್ದು ಬರ್ತಾನೆ. ಚಾಪೆ ಮೇಲೆ ಕೂತಿದ್ದಂತಹ ಭೀಮನಿಗೆ ಒಂದು ನಾಲ್ಕು ಮೊಳ ದೂರದಲ್ಲಿ ಬಂದು ಅವನು ಕೂತ್ಕೊಂತಾನೆ. ಏನ್ ನೀಲ ಅಂತ ಭೀಮ ಕೇಳಿದಾಗ, ಏನಿಲ್ಲ ಸುಮ್ಮನೆ ಬಂದೆ ಅಂತ ಅವನು ಹೇಳ್ತಾನೆ. ಸುಮ್ಮನೆ ನೀನ್ ಬರೋವನಲ್ಲ, ಸುಮ್ಮನೆ ಕೂತ್ಕೊಳ್ಳೋನು ಅಲ್ಲ, ಅದೇನ್ ಹೇಳು ಅಥವಾ ಕೇಳು ಅಂತ ಭೀಮ ಹೇಳ್ತಾನೆ. ಆಗ ನೀಲ ಹೇಳ್ತಾನೆ, ಮಹಾರಾಜ, ದಿನ ಒಂದು ಗಾಡಿ ಊಟ, ಗಾಡಿ ಎಳೆಯೋಕೆ ಎರಡು ಪಶು, ಒಬ್ಬ ಮನುಷ್ಯನನ್ನ ತಿನ್ನೋ ಒಬ್ಬ ರಾಕ್ಷಸನನ್ನ ನೀನು ಮುಷ್ಟಿಯಿಂದಲೇ ಕೊಂದಿ ಅಂತಲ್ಲ, ಅದನ್ನ ನಿನ್ನ ಬಾಯಿಂದ ಕೇಳಬೇಕು ಅಂತ ನನಗೆ ಆಸೆ ಅಂತ ಹೇಳ್ತಾನೆ. ಯಾರು ಹೇಳಿದ್ ನಿನಗೆ ಅಂತ ಭೀಮ ಕೇಳ್ತಾನೆ. ಪಾಂಡವರ ಭೀಮ ಅನ್ನೋನು ಹೀಗೆ ಮಾಡದ್ನಂತೆ ಅಂತ ನಮ್ಮೂರಲ್ಲೆಲ್ಲ ಕತೆ ಆಗ್ಬಿಟ್ಟು ಹೋಗಿತ್ತು, ಅದು ಹತ್ತಿಪ್ಪತ್ತು ವರ್ಷದಿಂದ. ಅದಕ್ಕೇನೆ ನೀನೇ ಆ ಭೀಮ ಅಂತ ಗೊತ್ತಾದ್ಮೇಲೆ ಊರವರೆಲ್ಲ ಸುತ್ತಮುತ್ತಲವರು ಎಲ್ರು ಗುಂಪು ಗುಂಪು ಕಟ್ಕೊಂಡು ನಿನ್ನನ್ನು ನೋಡಕ್ಕೆ ಅಂತ ಬರ್ತಾ ಇದ್ರು, ನಿಂಗೆ ಮರ್ತು ಹೋಯ್ತಾ? ನೀನು ಅಂದ್ರೆ ಈಗ್ಲೂ ಕೂಡ ಪುರಾಣ ಪುರುಷನೇ ಅಂತ ನೀಲ ನಗುತ್ತಾನೆ.
ಆಗ ಭೀಮ ಹೇಳ್ತಾನೆ, ಒಂದು ಗಾಡಿ ಆಹಾರ, ಅದನ್ನು ಎಳೆಯೋಕೆ ಎರಡು ಎತ್ತು ಅಥವಾ ಕೋಣ, ಒಬ್ಬ ಮನುಷ್ಯ, ಇದನ್ನೆಲ್ಲ ತಿಂತಿದ್ದಿದ್ ನಿಜ. ಆದ್ರೆ ಅವನೊಬ್ನೇ ಅಲ್ಲ, ಅವನ ಪರಿವಾರ ಮತ್ತು ಅನುಯಾಯಿಗಳು ಒಟ್ಟು ಸೇರ್ಕೊಂಡು ಅವರು ತಿಂತಾ ಇದ್ರು. ಆ ಮುಖಂಡನನ್ನ ನಾನು ಮುಷ್ಟಿಯಿಂದ ಕೊಂದು ಅವನ ಕಡೆಯವರನ್ನ ಹೆದರಿಸಿ ಓಡಿಸಿದ್ದು ಮಾತ್ರ ನಿಜ ಅಂತ ಭೀಮ ಹೇಳ್ತಾನೆ. ಯಾವ ಊರದು? ಅಲ್ಲಿ ರಾಜ ಸೈನ್ಯ ಏನು ಇರ್ಲಿಲ್ವಾ ಅಂತಹ ನರಭಕ್ಷಕರನ್ನ ಕೊಲ್ಲೋಕೆ ಅಥವಾ ಓಡಿಸೋಕೆ ಅಂತ ನೀಲ ಕೇಳ್ತಾನೆ. ಆಗ ಇವನು ಹೇಳ್ತಾನೆ, ಎಲ್ಲ ರಾಜರು ಶಕ್ತಿವಂತರಾಗಿರ್ತಾರೇನು? ಅಥವಾ ಶಕ್ತಿವಂತರಿಗೆಲ್ಲರಿಗೂ ರಾಜ ಆಗೋಕ್ಕೆ ಸಾಧ್ಯನಾ? ಇಲ್ವಲ್ಲ. ಈಗ ನಿಮ್ ವಿರಾಟ್ ಮಹಾರಾಜನೇ ತಗೋ, ಅವನೇನು ಶಕ್ತಿವಂತನಾ? ಅಲ್ವಲ್ಲ. ಅಲ್ಲಿ ಒಬ್ಬ ತೋಳ ಸೇರ್ಕೊಂಡಿತ್ತಲ್ಲ ನಿಮ್ಮ ವಿರಾಟ ರಾಜ್ಯದಲ್ಲಿ, ಅವನ ಹೆಸರು ಕೀಚಕ ಅಂತ, ಅವನ ಭಾವಮೈದ್ನ. ಹಾಗೇನೆ ಇಲ್ಲೂ ಕೂಡ ಒಂದು ತೋಳ ಸೇರ್ಕೊಂಡಿತ್ತು ಅಂತ ಭೀಮ ನಗ್ತಾನೆ. ಏನು ಆ ಊರಿನ ಹೆಸರು ಅಂತ ನೀಲ ಕೇಳ್ತಾನೆ. ಏಕಚಕ್ರ ನಗರ ಅಂತ ಅದ್ರ ಹೆಸರು. ಒಂದು ವರ್ಷ ಹಿಡಿಂಬನ ಕಾಡಿನಲ್ಲಿದ್ದು ನಾವು ದಕ್ಷಿಣದ ಕಡೆಗೆ ನಡೆದ್ವಿ. ಅಂದ್ರೆ ಕುರುಗಳ ದೇಶದಿಂದ ಇನ್ನೂ ದೂರ ನಡೀತಾ ಇದ್ವಿ. ದುರ್ಯೋಧನನ ಕಡೆಯ ಕೊಲೆಗಡಕರ ಭಯ ನಮಗೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಏನ್ ಮಾಡಬೇಕು ಅಂತ ನಮಗೆ ಗೊತ್ತಾಗದು. ದಕ್ಷಿಣಕ್ಕೆ ಒಂದು ನಾಲ್ಕಾರು ದಿನ ನಡೆದಿದ್ವಿ. ಒಂದ್ ದಿವ್ಸ ಕೃಷ್ಣ ದ್ವೈಪಾಯನ ಮಹರ್ಷಿಗಳು ನಮ್ಗೆ ಸಿಕ್ಕಿದ್ರು. ನಿನ್ಗೆ ಗೊತ್ತಾ, ಕೇಳಿದ್ಯಾ ಅವ್ರ ಹೆಸರು ಅಂತ ಭೀಮ ನೀಲನನ್ನ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನಾನು ನೋಡಿದ್ದೀನಿ ಅವರನ್ನ. ನಮ್ಮ ರಾಜ್ಯಕ್ಕೂ ಅವರು ಹದಿನೈದು ವರ್ಷದ ಹಿಂದೆ ಬಂದಿದ್ರು. ಅವರಷ್ಟು ವೇದ ತಿಳಿದವರೇ ಇಲ್ವಂತೆ, ಊರಿಗೆ ಊರೇ ಅವ್ರಿಗೆ ಅಡ್ಡ ಬಿದ್ದಿತ್ತು ಅಂತ ಹೇಳ್ತಾನೆ. ಅವ್ರಿಗೆ ನಮ್ ಗುರುತು ಹೇಳ್ಕೊಂಡ್ವಿ ನಾವು. ಒಂಥರಕ್ಕೆ ನಮಗ ಅಜ್ಜನೇ ಅವರು. ನಮ್ಮ ಅಜ್ಜ ಮಕ್ಕಳಿಲ್ದೆ ಸತ್ತಾಗ ನಮ್ಮ ಅಜ್ಜಿಯರಿಗೆ ಅವರು ನಿಯೋಗ ಮಾಡಿ ನಮ್ಮಪ್ಪ ಮತ್ತೆ ದುರ್ಯೋಧನನ ಅಪ್ಪನನ್ನ ಹುಟ್ಟಿಸಿದ್ರಂತೆ. ಮೊಮ್ಮಕ್ಕಳು ಅನ್ನೋ ಪ್ರೀತಿ ಬೇರೆ ಅವ್ರಿಗೆ ನಮ್ಮ ಬಗ್ಗೆ ಇದೆ. ಹತ್ತಿರದಲ್ಲೇನೆ ಏಕಚಕ್ರ ಅಂತ ಒಂದು ಊರಿದೆ. ಅಲ್ಲಿಗೆ ಹೋಗ್ಬಿಟ್ಟು ಬ್ರಾಹ್ಮಣರು ಅಂತ ಹೇಳ್ಕೊಂಡು ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇರಿ, ಕೆಲವು ದಿನ ಕಳೀಲಿ. ನಾನು ಈಗ ಕುರುನಾಡಿಗೆ ಹೋಗ್ತಾ ಇದ್ದೀನಿ, ಇನ್ನೊಂದು ಏಳೆಂಟು ತಿಂಗಳಲ್ಲಿ ಈ ಕಡೆ ಬರ್ತೀನಿ. ಅಷ್ಟರಲ್ಲಿ ವಿದುರನ ಕೈಲಿ ಮಾತಾಡಿ ಮುಂದೆ ನೀವು ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ಅಂತ ಅವ್ರು ಹೇಳಿದ್ರು. ಹಾಗಾಗೆ ನಾವು ಆ ಊರಿಗೆ ಹೋದ್ವಿ. ಅಲ್ಲಿ ಒಬ್ಬ ಬ್ರಾಹ್ಮಣನ ಮನೆ ಇತ್ತು. ಹಿಂದೆ ಅವರು ಚೆನ್ನಾಗಿ ಬದುಕಿದವರಂತೆ, ತುಂಬಾ ದೊಡ್ಡ ಮನೆ ಅದು. ಸದ್ಯಕ್ಕೆ ಬಡತನ ಇತ್ತು. ನಮ್ಮಮ್ಮ ಅವನನ್ನು ಕೇಳ್ಕೊಂಡ್ಲು. ಸರಿ, ಅವನು ಒಪ್ಕೊಂಡ. ಮನೆ ಒಂದು ಭಾಗದಲ್ಲಿ ನೀವು ಇದ್ಕೊಳ್ಳಿ ಅಂತಲೂ ಹೇಳ್ದ. ಅಲ್ಲಿ ವಾಸ ಮಾಡ್ತಾ ಇದ್ವಿ. ಐದು ಮಂದಿನೂ ಬೇರೆ ಬೇರೆ ಬೀದಿಗಳಲ್ಲಿ ವೇದ ಮಂತ್ರ ಹೇಳ್ಕೊಂಡು ಭಿಕ್ಷೆ ಬೇಡ್ತಾ ಇದ್ವಿ. ತಿಳಿತಾ, ಎಷ್ಟು ಅವಮಾನ ಅಲ್ವಾ, ನೀನ್ ಕ್ಷತ್ರಿಯ ತಾನೆ ಅಂತ ಭೀಮ ನೀಲನನ್ನ ಕೇಳ್ತಾನೆ.
ಹೌದು ಅಂತ ಅವನು ಹೇಳ್ತಾನೆ. ನೋಡು, ಭಿಕ್ಷಕ್ಕೆ ಹೋದ್ರೆ ಏನಯ್ಯ ನೋಡಿದ್ರೆ ಮಲ್ಲಯ್ಯನ ಹಾಗೆ ಕಾಣ್ತಾ ಇದೀಯಾ, ಕಡಿದ್ರೆ ನಾಲ್ಕು ಆಳ ಹೋಗಿದೀಯಾ, ಭಿಕ್ಷೆ ಬೇಡಕ್ ನಿಂಗೆ ನಾಚಿಕೆ ಆಗಲ್ವಾ ಅಂತ ಜನ ಬೈತಿದ್ರು. ಅದು ನನಗೆ ಹೆಚ್ಚಾಗಿ ಜಾಸ್ತಿ ಬೈತಾ ಇದ್ರು. ಹಾಗಾಗಿ ನನಗೆ ತುಂಬಾ ಸಿಟ್ಟು ಬರ್ತಿತ್ತು. ಸುಖವಾಗಿ ಆ ಕಾಡಲ್ಲಿ ಇರಬಹುದಾಗಿತ್ತಲ್ಲ, ಇಲ್ಲಿ ಈ ಸ್ಥಿತಿಗೆ ಬಂದು ಇವ್ರ ಹತ್ರ ಬೈಸ್ಕೊಳ್ಳೋದು ತಪ್ತಿತ್ತಲ್ಲ ಅಂತ ನನಗನ್ನಿಸ್ತಿತ್ತು ಅಂತ ಭೀಮ ಹೇಳ್ತಾನೆ. ಕಾಡಿಂದ ಯಾಕೆ ಹೊರಟ್ರಿ ಹಾಗಾದ್ರೆ ಅಂತ ನೀಲ ಕೇಳ್ತಾನೆ. ಏನ್ ಮಾಡೋದು, ನಮ್ಮಮ್ಮ ಹೊರಡಿಸ್ಕೊಂಡ್ ಬಂದ್ಲು. ಇಲ್ಲೇ ಇದ್ರೆ ನನ್ನ ಮಕ್ಕಳು ರಾಕ್ಷಸರ ಹಾಗೆ ಹಸಿ ಮಾಂಸ ಕಾಡು ಮೃಗಗಳ ಸಹವಾಸದಲ್ಲಿ ಇದ್ದು ಬಿಡ್ತಾರೆ ಅಂತ ಯೋಚಿಸಿದ್ಲು. ಆದ್ರೆ ಇಲ್ಲಿ ನನಗೆ ಭಿಕ್ಷೆ ಬೇಡೋದು ಕಷ್ಟ ಆಗ್ತಿತ್ತು. ದೊಡ್ಡ ಶರೀರವನ್ನ ಇಟ್ಕೊಂಡು ಹೇಗೆ ಹೋಗೋದು ಹೇಳು? ನಾನಂತೂ ಭಿಕ್ಷೆಗೆ ಹೋಗೋದನ್ನ ನಿಲ್ಲಿಸ್ಬಿಟ್ಟೆ. ಉಳಿದವರನ್ನು ಕೂಡ ಯಾರು ಅಷ್ಟೊಂದು ಕಟ್ಟವಾಗಿ ಅಂತಿರ್ಲಿಲ್ಲ. ಅವರು ಯಾಚಿಸಿ ತಗೊಂಬರ್ತಾ ಇದ್ರು. ನಾನು ಅದರಲ್ಲಿ ಅರ್ಧ ಭಾಗವನ್ನ ತಿಂತಾ ಇದ್ದೆ. ಬೆಳಗ್ಗೆ ಮತ್ತು ಸಂಜೆ ಅಲ್ಲೇ ಒಂದು ಮೂಲೆಯಲ್ಲಿ ಅಂಗಸಾಧನೆ ಮಾಡ್ತಾ ಇರ್ತಿದ್ದೆ ಅಂತ ಭೀಮ ಹೇಳ್ತಾನೆ. ಅಂಗಸಾಧನೆ ಮಾಡ್ಕೊಳ್ದೇ ಇದ್ರೆ ಮೈಕೈ ನೋವುತ್ತೆ ಅಲ್ವಾ ಅಂತ ನೀಲ ಕೇಳ್ತಾನೆ. ಹೌದು, ಅವನು ಮಲ್ಲ ಅನ್ನಕ್ಕೆ ಅದೇ ಗುರುತು. ನಿಜವಾದ ಮಲ್ಲರಿಗೆ ದಿನವೂ ಅಂಗಸಾಧನೆ ಮಾಡ್ದೇ ಇದ್ರೆ ಮೈಕೈ ನೋವು ಬರುತ್ತೆ ಅಂತ ಭೀಮ ಹೇಳ್ತಾನೆ. ಆ ಬ್ರಾಹ್ಮಣನ ಮನೆಯವರು ಹಾಗಂತಲೇ ಕೇಳಿದ್ರು, ಮಲ್ಲರ ನೀವು ಅಂತ. ಆಗ ಮಲ್ಲ ಗಿಲ್ಲ ಏನಲ್ಲ, ಸ್ವಲ್ಪ ಅವ್ರ ಜೊತೆ ಸೇರಿ ಸ್ವಲ್ಪ ಮೈ ಬೆಳೆಸ್ಕೊಂಡಿದ್ದಾನೆ ಅಂತ ನಮ್ಮಮ್ಮ ಮಾತು ಹಾರಿಸಿದ್ಲು. ಅಂದ್ರೆ ಅಕ್ಕಪಕ್ಕದವ್ರಿಗೆ ತಿಳಿದು ಹೋದ್ರೆ, ಅಂದ್ರೆ ನಾವು ಐದು ಜನ ಸೋದರರು, ಒಬ್ಬ ವಿಧವೆ ತಾಯಿ ಅಂತ ಗೊತ್ತಾಗ್ಬಿಟ್ರೆ, ಗೂಢಚಾರರಿಂದ ದುರ್ಯೋಧನನಿಗೆ ಸುದ್ದಿ ಹತ್ತಿದ್ರೆ, ಹಾಗಾಗಿ ನಾವು ಹಾಗೆ ಹೇಳ್ಕೊಂಡ್ಲಿಲ್ಲ. ಒಟ್ನಲ್ಲಿ ನಮ್ ಗುರುತಲ್ಲಿ ಯಾರಿಗೂ ಆಗ್ಲಿಲ್ಲ. ಶುರು ಶುರುವಿನಲ್ಲಿ ಭಿಕ್ಷೆ ಚೆನ್ನಾಗಿ ಸಿಕ್ತಿತ್ತು. ಬೆಳಗ್ಗೆ ಎದ್ದು ಅವೇ ಮನೆಗಳಿಗೆ ಹೋದ್ರೆ ಯಾರು ಒಂದೇ ಸಮ ಹಾಕ್ತಾರೆ ಹೇಳು? ಒಂದು ಜೋಳಿಗೆ ತುಂಬ್ತಾ ಇದ್ದಿದ್ದು ಬರ್ತಾ ಬರ್ತಾ ಮುಕ್ಕಾಲು ಜೋಳಿಗೆಗೆ ಇಳೀತು, ಅಲ್ಲಿಂದ ಅರ್ಧಕ್ಕೆ ಇಳೀತು, ಇನ್ನು ದಿನ ಕಳೀತಾ ಇನ್ನೂ ಕಡಿಮೆ. ಧರ್ಮ, ಅರ್ಜುನ, ನಕುಲ, ಸಹದೇವರು ಕೂಡ ಬೇಸರ ಪಟ್ಕೊಂಡು ಜೋಳಿಗೆ ಹಿಡ್ಕೊಂಡು ಹೋಗ್ತಾ ಇರ್ಲಿಲ್ಲ. ಆದ್ರೆ ತಿನ್ಲಿಕ್ಕೆ ಬೇರೆ ದಾರಿನೇ ಇಲ್ವಲ್ಲ ನಮ್ಗೆ. ಈ ಊರು ಬಿಟ್ಟು ಬೇರೆ ಕಡೆ ಹೋಗೋಣ ಅಂದ್ರೆ ಕೃಷ್ಣ ದ್ವೈಪಾಯನ ಮಹರ್ಷಿಗಳು ಈ ಕಡೆ ಬರ್ತೀವಿ ಅಂತ ಹೇಳಿದ ಕಾಲ ಅದು. ಇನ್ನು ಅವ್ರಿಗೆ ನಾವು ಕಾಯಲೇಬೇಕು. ಎಷ್ಟೋ ದಿನ ನಮ್ಗೆ ಅರೆ ಹೊಟ್ಟೆ ಆಗ್ತಿತ್ತು. ಉಳಿದವ್ರಿಗೆ ಅರೆ ಹೊಟ್ಟೆ ಆದ್ರೆ ನನಗೆ ತಳ ಹೊಟ್ಟೆ, ಯಾಕೆಂದ್ರೆ ನನ್ನ ಹೊಟ್ಟೆ ದೊಡ್ಡದು, ನಿನಗೆ ಗೊತ್ತಲ್ಲ. ಒಂದೊಂದ್ ದಿನ ಅವರು ಬೇರೆ ಯಾವ್ದಾದ್ರು ಊರಿಗೆ ಹೋಗಿ ಯಾಚನೆ ಮಾಡಿ ತರ್ತಾ ಇದ್ರು. ಊರು ಅನ್ನಿಸ್ಕೊಳ್ಳೋಷ್ಟು ದೊಡ್ಡ ಗ್ರಾಮಗಳು ಯಾವೂ ಹತ್ರ ಇರ್ಲಿಲ್ಲ. ಯಾರಾದ್ರೂ ಇಬ್ರು ಇಲ್ಲಿರೋಣ, ಉಳಿದವ್ರು ಬೇರೆ ದೊಡ್ಡ ಊರಿಗೆ ಹೋಗ್ಬಿಟ್ಟು ಮಹರ್ಷಿಗಳು ಬರೋ ತನಕ ಜೀವಿಸ್ತಾ ಇರೋಣ, ಅಲ್ಲಿಂದ ದಿನಸಿ ಧಾನ್ಯಗಳನ್ನ ಇಲ್ಲಿ ಕಳ್ಸೋಣ ಅಂತಂದ್ರೆ ಅಮ್ಮ ಈ ಏರ್ಪಾಟಿಗೆ ಒಪ್ತಾ ಇರ್ಲಿಲ್ಲ. ನನ್ನ ಐದು ಮಕ್ಕಳು ಒಟ್ಟಿಗೆ ಇರಬೇಕು ಅನ್ನೋದು ಅವಳ ಹಠ. ಏನ್ ಮಾಡ್ಬೇಕು ಇಂಥ ಸಂದರ್ಭದಲ್ಲಿ? ದೊಡ್ಡ ಊರಾದ್ರಿಂದ ಮೂರ್ನಾಲ್ಕು ಕೋಸು ನಡೆದು ಹೋದ್ರೆ ಒಂದು ಮೊಲ ಕೂಡ ಬೇಟೆಗೆ ಸಿಗ್ತಾ ಇರ್ಲಿಲ್ಲ.
ಇದನ್ನೆಲ್ಲ ನೀಲ ಸುಮ್ಮನೆ ಹ್ಞೂ ಹ್ಞೂ ಅಂತ ಕೇಳ್ತಾ ಇದ್ದ. ಏನ್ ಮಾಡ್ಬೇಕಿತ್ತು ಪಾಪ ಇವರು ಅಂತ ಅವನಿಗೂ ಹೊಳೆಯೋದಿಲ್ಲ. ಆಗ ಭೀಮ ಮಾತು ಮುಂದುವರಿಸ್ತಾನೆ. ದಿನ ನಮ್ಮ ಅದೃಷ್ಟವನ್ನ ನಾವು ಬೈಕೊಂತ ಇದ್ವಿ, ದುರ್ಯೋಧನನ್ನ ಶಪಿಸ್ತಾ ಇದ್ವಿ, ನಿಟ್ಟುಸಿರು ಬಿಡ್ತಿದ್ವಿ, ಹೊಟ್ಟೆಗೆ ಒದ್ದೆ ಬಟ್ಟೆ ಹಾಕೊಂಡು ಮಲ್ಕೊಳ್ತಾ ಇದ್ವಿ. ಇಷ್ಟನ್ ಬಿಟ್ಟು ನಮ್ಗೆ ಬೇರೆ ಏನು ಕೆಲಸವೂ ಇರ್ಲಿಲ್ಲ. ಇಷ್ಟು ಹೊತ್ತಿಗೆ ನಮ್ಗೆ ಒಂದು ವಿಚಾರ ತಿಳಿತು. ಅದೇನು ಅಂದ್ರೆ, ಈ ಏಕಚಕ್ರ ಪಟ್ಟಣದ ರಾಜ ವೇತ್ರಕಿ ಗೃಹ ಅನ್ನೋ ಊರಲ್ಲಿ ಇರ್ತಾನಂತೆ. ಆ ಜನಪದಕ್ಕೆ ಅವನೇ ಅಧಿಪತಿ. ಆದ್ರೆ ಅವನು ಮಹಾ ಪುಕಲ. ಅವನ ಹತ್ರ ಸೈನ್ಯ ಭಟರು ಎಲ್ಲ ಇತ್ತು. ಇದ್ರೂ ಕೂಡ ಈ ರಾಜನಿಗೆ ಧೈರ್ಯ ಇಲ್ಲ. ಹಾಗಾಗಿ ಸೈನ್ಯದಲ್ಲಿ ಇರೋರ್ಗೂ ಕೂಡ ಧೈರ್ಯ ಅನ್ನೋದು ಇರ್ಲಿಲ್ಲ. ಒಟ್ಟಲ್ಲಿ ಏನಾಗಿತ್ತು ಅಂದ್ರೆ, ಅವರಪ್ಪ ಶಕ್ತಿಶಾಲಿಯಾದ ರಾಜನಾಗಿದ್ನಂತೆ. ರಾಜನ ಹಿರಿಯ ಮಗನಿಗೆ ಪಟ್ಟ ಕಟ್ಟೋ ಪರಂಪರೆ ಅವ್ರದ್ದಾಗಿತ್ತಂತೆ. ಅವರು ಈ ಹೇತ್ಲಾಂಡಿಗೆ ಪಟ್ಟ ಕಟ್ಟಿರ್ತಾರೆ. ರಾಜನ ಮಗನೇ ರಾಜ ಆಗ್ಬೇಕು ಅಂತ ಏನು, ಶಕ್ತಿವಂತನಾದ ಸಾಮಾನ್ಯ ಏಕಾಗ್ಬಾರ್ದು? ಒಟ್ಟಲ್ಲಿ ಈ ಹೇತ್ಲಾಂಡಿ ರಾಜನ ಆಳ್ವಿಕೆಯಲ್ಲಿ ಏನಾಗ್ಬೇಕೋ ಅದಲ್ಲಿ ಆಗ್ತಾ ಇತ್ತು. ಏಕಚಕ್ರಿಗೆ ಎರಡು ಕೋಸು ದೂರದಲ್ಲಿ ಯಮುನಾ ನದಿ ಹತ್ರದಲ್ಲಿ ಒಬ್ಬ ರಾಕ್ಷಸ ಬಂದು ಸೇರ್ಕೊಂಡ. ಅವನು ತನ್ನ ಪರಿವಾರ ಕೆಲವು ಅನುಯಾಯಿಗಳ ಸಂಗಡ ಅಲ್ಲಿಗೆ ಬಂದಿದ್ದ. ಅವರು ಮಾಡ್ತಿದ್ದ ಕೆಲಸ ಏನು ಅಂದ್ರೆ, ಒಟ್ಟಿಗೆ ಯಾವ್ದಾದ್ರು ಒಂದು ಊರಿಗೆ ನುಗ್ಗೋದು, ಕೈಗೆ ಸಿಕ್ಕಿದ್ದ ಮನುಷ್ಯರನ್ನ ಕೊಲ್ಲೋದು, ಹಸಿ ಮಾಂಸ ಅಲ್ಲೇ ತಿನ್ನೋದು, ದನ ಧಾನ್ಯ ಪಶುಗಳನ್ನ ಹೊತ್ಕೊಂಡು ಹೋಗೋದು. ಇದೆಲ್ಲ ಅಲ್ಲಿಯ ಜನಗಳಲ್ಲಿ ಒಂದ್ ರೀತಿಯ ತಲ್ಲಣವನ್ನ ಹುಟ್ಟಿಸ್ಬಿಟ್ಟಿತ್ತು. ಎಲ್ಲರೂ ರಾಜನ ಹತ್ರಕ್ಕೆ ಹೋದ್ರು. ರಾಜ ಸೈನ್ಯದ ಜೊತೆಗೂ ಬಂದ. ಈ ರಾಕ್ಷಸರು ಒಂದು ಸಲ ಸಾಮೂಹಿಕವಾಗಿ ಗರ್ಜಿಸಿದ್ರು, ನುಗ್ಗುದ್ರಂತೆ. ರಾಜನ ತೊಡೆ, ಮಂಡಿ, ಮೊಣಕಾಲುಗಳು ನಡುಗಕ್ಕೆ ಶುರು ಆಗ್ಬಿಟ್ವಂತೆ. ವಾಪಸ್ ಹೋಗಕ್ಕೂ ಕೂಡ ಅವನಿಗೆ ಶಕ್ತಿ ಇಲ್ಲದೆ ಅಕ್ಕಪಕ್ಕದಲ್ಲಿದ್ದ ಅಂಗರಕ್ಷಕರನ್ನ ತಬ್ಕೊಂಡ್ಬಿಟ್ಟಿದ್ನಂತೆ. ಸೈನಿಕರು ಕೂಡ ಹೆದರ್ಕೊಂಡು ನಿಂತ್ಬಿಟ್ಟಿದ್ರಂತೆ. ಇಂತಹ ಸ್ಥಿತಿಯಲ್ಲಿ ರಾಜನಿಗೂ ಆ ರಾಕ್ಷಸನಿಗೂ, ಅವನ ಹೆಸರು ಬಕಾಸುರ ಅಂತ, ಒಂದು ಒಪ್ಪಂದ ಆಯ್ತಂತೆ. ಅದೇನು ಅಂದ್ರೆ, ಈ ಬಕಾಸುರ ವಾಸ ಆಗಿರೋ ಸ್ಥಳಕ್ಕೆ ದಿನ ಮಧ್ಯಾಹ್ನದ ಹೊತ್ತಿಗೆ ಒಂದು ಗಾಡಿಯಷ್ಟು ರುಚಿ ರುಚಿಯಾದ ಆಹಾರ ಮತ್ತು ಒಳ್ಳೆ ಎಳೆ ಪ್ರಾಯದ ಗಾಡಿ ಎಳೆಯುವಂತಹ ಒಂದು ಜೋಡಿ ಎತ್ತು ಅಥವಾ ಎಮ್ಮೆ ಮತ್ತು ಒಬ್ಬ ಮನುಷ್ಯನನ್ನ ಕಳಿಸೋದು ಅಂತ. ಈ ಬಕಾಸುರ ಯಾವತ್ತೂ ಈ ರಾಜ್ಯದ ಯಾವ ಊರಿಗೂ ನುಗ್ಗಿ ಜನಗಳನ್ನು ಕೊಲ್ಲೋದಿಲ್ಲ ಮತ್ತು ಹೊರಗಿನ ಯಾವ ಶತ್ರುವಾದ್ರೂ ಈ ರಾಜ್ಯದ ಮೇಲೆ ದಂಡೆತ್ತಿ ಬಂದ್ರೆ ರಾಜ್ಯವನ್ನ ರಾಜನಿಗೆ ರಕ್ಷಿಸಿಕೊಡೋದು ಬಕಾಸುರನ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅವರು ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ರು. ನಿಂಗೆ ಅರ್ಥ ಆಯ್ತಾ ಇದ್ರ ಅರ್ಥ ಏನು ಅಂತ ಅಂತ ಭೀಮ ನೀಲನನ್ನ ಕೇಳ್ತಾನೆ. ಇಲ್ಲ, ಏನದು?
ಅಂತ ಅವನು ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಮುಟ್ಟಾಳ ರಾಜನಿಗೆ ದೇಶ ರಕ್ಷಣೆಯ ಕೆಲಸನೂ ಇರಲಿಲ್ಲ, ರಾಕ್ಷಸರಿಂದ ರಕ್ಷಿಸೋ ಜವಾಬ್ದಾರಿನೂ ಇರಲಿಲ್ಲ. ಅಂದ್ರೆ ಅದೇ ರಾಕ್ಷಸನ ಸಹಾಯದಿಂದ ಅವನು ಗದ್ದಿಗೆ ಸುಖವನ್ನ ಪಡಬಹುದು. ದಿನಕ್ಕೊಂದೊಂದು ಸಂಸಾರ ರಾಕ್ಷಸರ ತಂಡದವರ ಹೊಟ್ಟಿಗೆ ಒದಗಿಸ್ಬೇಕು. ಯೋಗ್ಯತೆ ಇಲ್ದವನು ಗದ್ದಿಗೆ ಏರಿದ್ರೆ ಹೀಗೆ ನೋಡು, ಒಂದ್ರ ವಿರುದ್ಧ ಒಂದನ್ನ ನಿಲ್ಲಿಸಿ ಎರಡು ತನ್ನ ರಕ್ಷಣೆಗೆ ನಿಲ್ಲೋ ಹಾಗೆ ಮಾಡಿಕೊಂಡು ತನ್ನ ಸ್ಥಾನವನ್ನು ಉಳಿಸುವಂತಹ ಇಂಥ ತಂತ್ರವನ್ನ ಮಾಡೇ ಮಾಡ್ತಾರೆ. ಜೊತೆಗೆ ಜನಗಳು ಕೂಡ ರಾಜನಿಗೆ ತೆರಬೇಕಾದ ಕರವನ್ನ ತೆರಲೇಬೇಕು. ಸರಿ, ಬೇರೆ ಊರುಗಳ ಸಂಸಾರಗಳಿಗೆ ಈ ಸರದಿ ಇತ್ತು. ಒಂದಿನ ಏನಾಯ್ತು, ರಾಜದೂತ ಏಕಚಕ್ರ ನಗರಿಗೆ ಬಂದ, ಹೇಳ್ದ, ನಾಳೆಯಿಂದ ನಿಮ್ಮೂರಿನ ಸರದಿ ಅಂತ. ಊರನ್ನ ಹೊಕ್ಕರೆ ಮೊದಲ ಮನೆನೇ ನಮಗೆ ಜಾಗ ಕೊಟ್ಟಿದ್ದ ಈ ಬ್ರಾಹ್ಮಣನ ಮನೆ ಇತ್ತು. ಅಂದ್ರೆ ನಾಳೆ ಅವನು ಒಂದು ಗಾಡಿ ಆಹಾರ, ಎರಡು ಪಶುಗಳು, ಒಬ್ಬ ಮನುಷ್ಯನನ್ನ ಹೊಂದಿಸ್ಬೇಕು. ಅಷ್ಟು ಬೇಗ ಆಹಾರ ಪಶುಗಳನ್ನ ತರೋದಾದ್ರೂ ಹೇಗೆ? ಸಾಲ ಸೋಲ ಇದ್ದದ್ದನ್ನ ಮಾರಿ ಕೇರಿ ತಂದ ಅಂತ ಇಟ್ಕೋ. ನರಭಕ್ಷಕನಿಗೆ ಒಬ್ಬ ಮನುಷ್ಯನನ್ನು ಹೇಗೆ ಹೊಂದಿಸೋದು? ಮನೆಯಲ್ಲಿ ಯಾರನ್ನು ನೂಕೋದು? ಅನುಕೂಲಸ್ಥರಾಗಿದ್ರೆ ಕೈ ತುಂಬ ದುಡ್ಡು ಸುರಿದು ಯಾವ್ದಾದ್ರು ಬಡ ಕುಟುಂಬದಲ್ಲಿ ಸಾಲ ಸೋಲಕ್ಕೆ ಸಿಕ್ಕಿದ ಒಬ್ಬ ಆಳನ್ನ ಮೃತ್ಯುವಿಗೆ ಒಪ್ಪಿಸಬಹುದು. ಅಷ್ಟು ಅನುಕೂಲಸ್ಥರು ಎಷ್ಟು ಜನ ಇದ್ರು ಅನ್ಕೊಂಡೆ, ಅಲ್ಲಿ ಯಾರೂ ಇರ್ಲಿಲ್ಲ. ಇನ್ನು ನಾಳೆ ನಿಮ್ಮ ಮನೆ ಸರದಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಈ ರಾಜದೂತ ಬಂದು ಹೇಳೇನೋ ಹೋದ. ಸರಿ, ಆ ಮನೆಯಲ್ಲಿ ಗಂಡ ಹೆಂಡತಿ, ಮದ್ವೆಗೆ ವಯಸ್ಸಿಗೆ ಬಂದಂತಹ ಮಗಳು, ಒಬ್ಬ ಚಿಕ್ಕ ಮಗ, ಇಷ್ಟು ಜನ ಇದ್ರು. ಗೊಳೋ ಅಂತ ಅಳಕ್ಕೆ ಶುರು ಮಾಡಿದ್ರು. ನಿಸ್ಸಹಾಯಕ ಗಂಡ ಹೆಂಡತಿನ ಬೈದ, ಹೆಂಡತಿ ಗಂಡನ ಮೇಲೆ ದೂರ ಹಾಕಿದ್ಲು. ಮಕ್ಕಳಿಬ್ರು ಅಪ್ಪ ಅಮ್ಮರನ್ನ ತಬ್ಬಿಕೊಂಡ್ರು. ಗಂಡ ಹೆಂಡತಿ ಪರಸ್ಪರ ಕೈ ಹಿಡ್ಕೊಂಡ್ರು. ಎಲ್ರು ಒಟ್ಟಿಗೆ ಅಳ್ತಿದ್ರು. ನಾಳೆ ತಾನು ಹೋಗ್ತೀನಿ ಅಂತ ಗಂಡ ಹೇಳ್ದ. ಅವನು ಹೋಗೋದೇ ಸರಿ ಅಲ್ವಾ? ಆದ್ರೆ ಹೆಂಡತಿ ಹೇಳಿದ್ಲು, ನೀನ್ ಹೋದ್ರೆ ಪರಿಣಾಮ ಏನಾಗುತ್ತೆ ಗೊತ್ತಾ? ವಿಧವೆಯಾದ ನನ್ನ ಮರ್ಯಾದೆಯನ್ನ ಯಾರೂ ಉಳಿಸೋದಿಲ್ಲ. ವಯಸ್ಸಿಗೆ ಬಂದ ಈ ಹುಡುಗಿನ ಪುಂಡರು ಹೊತ್ಕೊಂಡು ಹೊಟ್ಟೋಗ್ತಾರೆ. ಈ ರಾಜ್ಯದಲ್ಲಿ ಪುಂಡರನ್ನ ಹಿಡಿದು ಶಿಕ್ಷ ಶಿಕ್ಷೆಯಂತಹ ಸ್ಥೈರ್ಯ ಧೈರ್ಯ ಈ ರಾಜನಿಗಿಲ್ಲ. ಆದ್ರಿಂದ ನಾನು ಹೋಗ್ತೀನಿ, ನೀನು ಮಕ್ಕಳನ್ನ ಸಾಕು ಅಂತ ಹೇಳಿದ್ಲು. ಹೆಣ್ಣು ಹುಡುಗಿ ಪಿಸುಮಾತಲ್ಲಿ ಉಪಾಯ ಹೇಳಿದ್ಲು. ಅಪ್ಪ, ನಾವು ನಾಲ್ಕು ಜನನು ಇವತ್ತೇ ರಾತ್ರಿ ಕದ್ದು ಈ ರಾಜ್ಯದ ಗಡಿಯಿಂದ ಹೊರಗೆ ಹೋಗ್ಬಿಡೋಣ ಅಂತ. ಆಗ ಅಪ್ಪ ಹೇಳ್ದ, ಇವತ್ತಿನಿಂದಲೇ ನಮ್ಮನೆ ಹತ್ರ ಗೂಢಚಾರರನ್ನ ಹಾಕಿರ್ತಾರಮ್ಮ, ಮೊದಲೇ ನಾವು ಈ ಕೆಲಸ ಮಾಡ್ಬೇಕಾಗಿತ್ತು. ಹಾಗಂತ ನಾನು ನಿಮ್ಮಮ್ಮಗೆ ನಾಲ್ಕು ವರ್ಷದ ಹಿಂದೆನೆ ಹೇಳ್ದೆ. ಯಾವ ಊರಿನ ಸರದಿನೋ ಏನೋ, ನಿನ್ನದು ಇಲ್ಲದ ಭಯ, ಹುಟ್ಟಿ ಬೆಳೆದ ಊರನ್ನು ಬಿಟ್ಟು ಹೋಗೋದು ಯಾಕೆ, ನಾ ಹೊರಡೋಲ್ಲ ಅಂತ ಅವಳು ಹೇಳಿದ್ಲು. ಇವಳು ಮಾತು ಕೇಳಿದ್ದಕ್ಕೆ ನೋಡಿ ಹೀಗಾಯ್ತು ಅಂತ ಅವನು ಸಿಟ್ಟು ಮಾಡ್ಕೊಂಡ. ಮತ್ತವ್ರಿಗೆ ಯಾವುದೇ ಉಪಾಯನೂ ಕಾಣಲಿಲ್ಲ. ಮತ್ತೆ ಎಲ್ಲರೂ ಒಟ್ಟಿಗೆ ಅಳಕ್ಕೆ ಶುರು ಮಾಡಿದ್ರು. ನನಗಿದೆಲ್ಲ ಗೊತ್ತಿರಲಿಲ್ಲ. ಅದೇ ಮನೆಯ ಒಂದು ಭಾಗದ ನಮ್ಮ ಕೋಣೆಯಲ್ಲಿ ನನ್ನ ಪಾಡ್ ನಾನು ಏನು ಕೆಲಸ ಇಲ್ಲದ್ರಿಂದ ಹಾಗೆ ಮಲ್ಕೊಂಡಿದ್ದೆ. ಉಳಿದ ನಾಲ್ಕು ಜನ ಹೊರಗಡೆ ಹೋಗಿದ್ರು. ಅಮ್ಮ ಮಾತ್ರ ಅವ್ರ ಮಾತನ್ನ ಕೇಳಿಸ್ಕೊಂಡಿದ್ಲು. ಅವ್ರ ಹತ್ರ ಹೋಗಿ ವಿಚಾರಿಸಿದ್ಲು. ವಿಷಯ ಸ್ಪಷ್ಟವಾಗಿ ಗೊತ್ತಾಯ್ತು ಅವಳಿಗೆ. ಸ್ವಲ್ಪ ಹೊತ್ತು ಅವಳು ಕೂಡ ತಲೆ ಮೇಲೆ ಕೈ ಹೊತ್ತು ಕೂತಿದ್ಲಂತೆ. ಆಮೇಲೆ ನಾವಿದ್ದ ಕೋಣೆಗೆ ಬಂದ್ಲು, ಮಲಗಿದ್ ನನ್ನನ್ನು ಎಬ್ಬಿಸಿದ್ಲು, ಎಲ್ಲವನ್ನು ಹೇಳಿದ್ಲು. ಮಗು, ನಮಗೆ ಅವರು ಒಂದು ವರ್ಷದಿಂದ ಆಶ್ರಯ ಕೊಟ್ಟಿದ್ದಾರೆ. ತೀರಾ ಉಪವಾಸದ ದಿನ ಹತ್ರ ಇದ್ದದ್ದನ್ನ ನೋಡಿದಾಗ ಅವರು ತಮ್ಮಲ್ಲಿದ್ದದ್ದನ್ನೇ ಸ್ವಲ್ಪ ಊಟಕ್ಕೂ ಕೊಟ್ಟಿದ್ದಾರೆ. ಸ್ವಲ್ಪವಾದ್ರೂ ನಾವು ಅವರು ಋಣ ತೀರಿಸ್ಬೇಕಲ್ವಾ ಅಂದ್ಲು. ಏನ್ ಮಾಡ್ಬೇಕು ಹೇಳಮ್ಮ ಅಂತ ನಾನಂದೆ. ಗಾಡಿ ಜೊತೆ ನಿನ್ನನ್ನು ಕಳಿಸ್ತೀನಿ ಅಂತ ನಾನು ಹೇಳಿದ್ದೀನಿ. ನೀವೆಲ್ಲ ಒಟ್ಟಿಗೆ ಹೋಗಿ ಏನಾದ್ರೂ ಮಾಡಿ ಆ ರಾಕ್ಷಸನನ್ನ ಕೊಂದು ಬನ್ನಿ. ನಮ್ಮ ಉಪಕಾರದ ಋಣ ತೀರೋದು ಮಾತ್ರ ಅಲ್ಲದೆ ಒಂದು ನರಭಕ್ಷಕ ತಂಡವನ್ನು ತೊಡೆದು ಹಾಕಿದ ಪುಣ್ಯ ಬರುತ್ತೆ. ಆ ನಿನ್ನ ಜೊತೆ ಇದ್ಲು ನೋಡು ಕಮಲಪಾಲಿಕೆ ಅಂತ, ನಿನ್ನಲ್ಲಿ ಅವಳೆಷ್ಟೇ ಮೋಹಗೊಂಡಿರ್ಲಿ, ಆ ನರಭಕ್ಷಕ ಜಾತಿ ಕಂಡ್ರೆ ನನ್ಗಾಗೋದಿಲ್ಲ ನೋಡು. ಹಸಿ ಮಾಂಸ ತಿನ್ನೋರವರು ಮನುಷ್ಯ ಮಾಂಸ ತಿನ್ನಕ್ಕೆ ಹೇಸ್ತಾರ, ಅನಾರ್ಯ ಜನ ಅಂತ ಅಮ್ಮ ಅಂದ್ಲು. ಆದ್ರೆ ಸಾಲ ಕಟಂಕಟಿಯನ್ನು ಸುಮ್ ಸುಮ್ಮನೆ ಹೀಗಳ್ದಕ್ಕೆ ನನಗೆ ಸಿಟ್ಟು ಬಂತು. ಆದ್ರೆ ಈಗ ಈ ರಾಕ್ಷಸನನ್ನ ಕೊಲ್ಲೋ ಮಾತಿನಿಂದ ನನಗೂ ಒಂಥರ ಪುಳಕ ಆಯಿತು. ಅವನ ವಿಷಯ ನನಗೆ ಈ ಮೊದಲು ಗೊತ್ತಿಲ್ಲದೆ ಏನಿರ್ಲಿಲ್ಲ. ನಾನೇ ಹೋಗಿ ನಮ್ಮ ಆಶ್ರಯದಾತನನ್ನ ಕೇಳಿದೆ. ಊರಿಗೆ ಎರಡು ಕೋಸು ದೂರದಲ್ಲಿ ಯಮುನಾ ನದಿ ಹತ್ತಿರದ ಒಂದು ಗುಹೆನಲ್ಲಿ ಅವನು ವಾಸ ಮಾಡ್ಕೊಂಡಿದ್ದಾನಂತೆ. ತಾನು, ಹೆಂಡತಿ ಮತ್ತು ಮಕ್ಕಳು ಮಾತ್ರ ಇರ್ತಾರಂತೆ. ಇಷ್ಟು ದಿನದಿಂದ ಅಭ್ಯಾಸವಾಗಿ ಅವನಿಗೆ ಬೇಯಿಸಿದ ಅನ್ನ ಭಕ್ಷ್ಯಾದಿಗಳ ರುಚಿ ಹತ್ತಿದೆಯಂತೆ. ಜೊತೆಗೆ ಹಸಿ ಮಾಂಸ, ಮನುಷ್ಯ ಮಾಂಸದ ವ್ಯಂಜನ ಅವನ ಉಳಿದ ರಾಕ್ಷಸ ಅನುಚರರು ಕೂಡ ಸದಾ ಅಲ್ಲಿ ತಗೊಳ್ತಾ ಅಲ್ಲೇ ಕಾಲ ಕಳೀತಾ ಇರ್ತಾರೆ. ಆದ್ರೆ ಅವ್ರ್ಯಾರು ಅಲ್ಲಿರೋದಿಲ್ಲ, ಯಾವ್ಯಾವ್ದೋ ಕಾಡಲ್ಲಿ ಸಂಚರಿಸ್ತಾ ಇರ್ತಾರೆ. ಕುರುನಾಡಿನ ಕಾಡುಗಳ ತನಕ, ಆ ಕಡೆ ಪೂರ್ವದಲ್ಲಿ ಮಗಧದ ಕಾಡುಗಳ ತನಕ ಅವ್ರು ನಂಟಿರ್ತಾರಂತೆ. ಗಾಡಿ ಸಂಗಡ ಹೋದ ಪಶುಗಳನ್ನ ಹೆಚ್ಚು ಸಂಖ್ಯೆಯಲ್ಲಿ ನಂಟರು ಬಂದ ದಿವಸ ಮಾತ್ರ ಒಟ್ಟಿಗೆ ಕೊಂದು ತಿಂತಾರಂತೆ. ಮನುಷ್ಯ ಮತ್ತು ಗಾಡಿ ಅನ್ನಗಳನ್ನ ಮರು ದಿವಸ ಮಧ್ಯಾಹ್ನದ ಹೊತ್ತಿಗೆ ಎಲ್ಲರೂ ಸೇರಿ ಖಾಲಿ ಮಾಡ್ತಾರಂತೆ. ಇಷ್ಟು ವಿವರ ನನಗೆ ಸಾಕಾಗಿತ್ತು. ಅಷ್ಟರಲ್ಲಿ ಹೊರಗಡೆ ಹೋಗಿದ್ದ ನಾಲ್ಕು ಜನನು ಬಂದ್ರು. ನಮ್ಮ ಕೋಣೆಯಲ್ಲಿ ನಾವು ಆರು ಜನರು ಕೂತು ಯೋಚನೆ ಮಾಡಿದ್ವಿ, ಈ ಬಕಾಸುರನ್ನ ಕೊಲ್ಲೋಕೆ ಸಾಧ್ಯವಾ? ಖಂಡಿತ ಸಾಧ್ಯ. ನಾನು ಚರ್ಚೆ ಬೆಳೆಯೋಕೆ ಅವಕಾಶವನ್ನೇ ಕೊಡ್ಲಿಲ್ಲ. ಆದ್ರೆ ಅವನನ್ನು ಕೊಂದ್ರೆ ನಮ್ಗೆ ಗುರುತು ಸಿಕ್ಕತ್ತಲ್ವಾ, ಕೊಂದ್ರು ಕೂಡ ಗುರುತು ಮರ್ತಿಸ್ಕೋಬಹುದು ಅಂತ ನಾನಂದೆ. ಆಗ ಧರ್ಮ ಹೇಳ್ದ, ಇನ್ನು ಹೆಚ್ಚು ಮಾತು ಬೇಡ, ನಾಳೆ ಬೆಳಗ್ಗೆ ಅಲ್ಲಿಗೆ ಹೋಗೋದು ಅಂತ ನಿಶ್ಚಯ ಮಾಡಿದ್ರು. ಸುಮ್ ಸುಮ್ಮನೆ ಹೋಗೋದು ಬೇಡ, ಆಹಾರದ ಗಾಡಿ ಹೊಡ್ಕೊಂಡೇ ಹೋಗೋದು ಅಂತ ನಾವೆಲ್ಲ ತೀರ್ಮಾನಿಸಿದ್ವಿ. ಅಮ್ಮ ಹೋದ್ಲು, ನಾನು ಎರಡನೇ ಮಗನನ್ನ ಕಳಿಸ್ತೀನಿ ಅಂತ ಹೇಳಿದ್ಲು. ಆದ್ರೆ ಅವರು ಒಪ್ಲಿಲ್ಲ. ಈ ಪಾಪಕ್ಕೆ ನಾವ್ಯಾಕೆ ಒಳಗಾಗ್ಬೇಕು ಅಂತ ಅವ್ರು ಅಂದ್ರಂತೆ. ಅಮ್ಮ ಸ್ವಲ್ಪ ಬಲವಂತ ಮಾಡಿದ್ಮೇಲೆ ಅವರು ಒಪ್ಕೊಂಡ್ರು. ಯಾರು ಒಪ್ಪೋದಿಲ್ಲ ಜೀವ ಉಳಿಸ್ಕೊಳ್ಳೋಕೆ. ಆ ತಕ್ಷಣ ಅವರು ದಿನಸಿ ಧಾನ್ಯ ತರಿಸಿ ಅಂತ ಹೇಳಿ ಅಮ್ಮ ಹೇಳಿದ್ದನ್ನ ಕೇಳಿ ಎಲ್ಲವನ್ನ ತರಿಸಿದ್ರು. ಇದ್ ಬದ್ದದನ್ನ ಮಾರ್ಕೊಂಡ್ರು. ತಕ್ಷಣ ಅಕ್ಕಿ, ತುಪ್ಪ, ಬೆಲ್ಲ, ಎಣ್ಣೆ, ಗೋಧಿ ಹಿಟ್ಟುಗಳನ್ನ ತರಿಸಿದ್ರು. ನನಗೆ ಹೊಟ್ಟೆಗೆ ಸಾಲದವೆಲ್ಲ. ಆ ಮಧ್ಯಾಹ್ನವೇ ಆ ದಿನಸಿಯಿಂದ ಅಡುಗೆ ಮಾಡಿಸಿ ಹೊಟ್ಟೆ ತುಂಬ ನಾನೇ ಊಟ ಮಾಡಿಬಿಟ್ಟೆ. ರಾತ್ರಿಗೆ ಮತ್ತೆ ಪುಷ್ಕಳವಾದ ಊಟವನ್ನು ಹೊಡೆದೆ. ಸ್ವಲ್ಪ ಶಕ್ತಿ ಕೂಡ್ಕೊಂತು. ಉಳಿದವರು ಕೂಡ ಊಟ ಮಾಡಿದ್ರು. ಇದನ್ನೆಲ್ಲ ಕೇಳ್ತಾ ಕೇಳ್ತಾ ನೀಲನ ಮುಖದಲ್ಲಿ ಗೆಲುವು ತುಂಬಿ ಅಗಲ ಆಗ್ತಾ ಹೋಯ್ತು. ಇನ್ನು ಮುಂದಿನದು ರಾಕ್ಷಸನ ಜೊತೆಗೆ ಆದಂತಹ ಕಾಳಗದ ವರ್ಣನೆ ಅಂತ ಅವನಿಗೆ ಗೊತ್ತಾಗಿತ್ತು. ಎರಡು ಕುಪ್ಪಳಕ್ಕೆ ಮುಂದೆ ಬಂದು ಅವನು ಮತ್ತೆ ಭೀಮನ ಹತ್ರ ಕೂತ್ಕೊಂಡ. ಜೊತೆಗೆ ತಾನು ಮುಂಚೆ ಕೂತಿದ್ದ ಜಾಗದಲ್ಲಿ ಬಿಸಿಲಿದ್ದಿದ್ದು ಕೂಡ ಅದಕ್ಕೊಂದು ಕಾರಣವಾಗಿತ್ತು. ಮಲಗೋಕೆ ಮುಂಚೆ ಮತ್ತೆ ಮಂತ್ರಾಲೋಚನೆ ಮಾಡಿದ್ವಿ ಅಂತ ಭೀಮ ತನ್ನ ಮಾತನ್ನ ಮುಂದುವರಿಸ್ದ. ಐದು ಜನನು ಹೋಗೋದು, ನಾನು ರಾಕ್ಷಸ ಹೊಡೆತ ಪ್ರಾರಂಭಿಸೋದು, ಉಳಿದವರು ಬಿಲ್ಲು ಬಾಣಗಳಿಂದ ಹೊಡೆಯೋದು. ಧರ್ಮ ಹೇಳ್ದ ಇದನ್ನೆಲ್ಲ. ಭಿಕ್ಷೆಗೆ ಇಳಿದ ಮೇಲೆ ನನ್ನ ಬಳಸ್ ನಾನು ಬಿಲ್ಲನ್ನು ಬಳಸೇ ಇಲ್ಲ. ನಾಳೆ ಬೆಳಗ್ಗೆ ಸ್ವಲ್ಪ ಹೊತ್ತು ಅಭ್ಯಾಸ ಮಾಡಿಕೊಂಡು ಬಾಣದ ಅಲಗುಗಳನ್ನು ಮಸ್ಕೊಳ್ತೀನಿ ಅಂತ ಅರ್ಜುನನು ಹೇಳ್ದ. ಅದೇ ಸರಿ ಅಂತ ನಕುಲ ಸಹದೇವರು ಕೂಡ ಒಪ್ಕೊಂಡ್ರು. ಆದ್ರೆ ನನ್ನ ಮನಸ್ಸು ಬೇರೆ ತರ ಯೋಚನೆ ಮಾಡ್ತಿತ್ತು. ಇದು ನನ್ನ ಬೇಟೆ, ಬೇರೆಯವ್ರ ಜೊತೆ ಸೇರಿ ಕೊಲ್ಲೋದು ಬೇಡ. ಅಷ್ಟರಲ್ಲಿ ಒಂದು ವರ್ಷ ರಾಕ್ಷಸರ ಮಧ್ಯೆ ಇದ್ದು ಅವರ ಹೋರಾಟದ ಸ್ವಭಾವವನ್ನು ನಾನು ತಿಳ್ಕೊಂಡಿದ್ದೆ. ನುಗ್ಗಿದ್ರೆ ಹಿಂದು ಮುಂದೆ ನೋಡಿದ್ರೆ ನೋಡಿದ ಹಾಗೆ ಅವ್ರು ಒಟ್ಟಿಗೆ ನುಗ್ಗುತ್ತಾರೆ, ಅದು ವನ್ಯ ಮೃಗಗಳ ಹಾಗೆ. ಒಂದು ಮಗು ಮೃಗವನ್ನ ಕೊಂದ್ರೆ ಉಳಿದವು ಹೆದರಿ ಕಾಲು ತೆಗೆಯೋ ಹಾಗೆ ಅವರು ಕೂಡ ತಮ್ಮ ನಾಯಕ ಬಿದ್ದ ತಕ್ಷಣ ಓಡ್ಬಿಡ್ತಾರೆ. ಇದೆಲ್ಲ ನನಗೆ ಗೊತ್ತಿತ್ತು. ನಿಧಾನವಾಗಿ ನಿಂತು ಕಾಳಗ ಯಾವ ಘಟ್ಟದಲ್ಲಿದೆ ಅಂತ ತೂಗಿ ನಿರ್ಧರಿಸುವಂತಹ ತಿಳುವಳಿಕೆ ಅವ್ರಿಗಿರೋದಿಲ್ಲ. ಅವರು ನುಗ್ಗೋ ಅಬ್ರಕ್ಕೆ, ಕೈಗೆ ಸಿಕ್ಕಿದ್ರೆ ತೋರೋ ಕ್ರೌರ್ಯಕ್ಕೆ ಗುಂಡಿಗೆ ಕಳ್ಕೊಳ್ಳದೆ ನಿಂತ್ಕೋಬೇಕು, ಬುದ್ಧಿ ಉಪಯೋಗಿಸ್ಬೇಕು. ಆವಾಗ ರಾಕ್ಷಸರ ಜೊತೆ ಯುದ್ಧ ಗೆಲ್ಲೋದು ಕಷ್ಟ ಅಲ್ಲ ಅಂತ ನನಗೆ ಗೊತ್ತಿತ್ತು. ವಿರೋಧನೇ ಇಲ್ಲದೆ ಇಷ್ಟು ವರ್ಷಗಳಿಂದ ಸಕಾಲದಲ್ಲಿ ಆಹಾರದ ಗಾಡಿ ಹೋಗ್ತಾ ಇದ್ದಿದ್ರಿಂದ ಬಕನನ್ನ ಉಳಿದು ಬೇರೆ ಯಾರೂ ಆಹಾರ ಸ್ವೀಕರಿಸೋ ಜಾಗದಲ್ಲಿ ಇರ್ತಾ ಇರಲಿಲ್ಲ.
ಅಲ್ಲದೆ ಒಬ್ಬನೇ ಹೋಗಿ ಸಾಹಸ ಮಾಡೋ ತೀಟೆ ನನಗೆ ಒಳಗಿನಿಂದಲೂ ಹೊತ್ತಿ ಬಲವತ್ತರವಾಗಿ ಕಾಡ್ತಾ ಇತ್ತು. ನನ್ನ ವಿಚಾರವನ್ನ ಉಳಿದ ನಾಲ್ಕು ಜನವೂ ಒಪ್ಕೊಂಡ್ರು. ಹೇಗಾದ್ರೂ ಸರಿ, ನೀವು ನಾಲ್ವರನ್ನು ಬಿಲ್ಲು ಬಾಣ ಹಿಡ್ಕೊಂಡು ಅಲ್ಲೇ ಎಲ್ಲಾದ್ರೂ ಅವಿತು ಕೂತಿರಿ ಅಂತ ಅಮ್ಮನೂ ಅಪ್ಪಣೆ ಮಾಡಿದ್ಲು. ಬೇಡ ಅನ್ನೋ ಹಾಗೆ ಇರಲಿಲ್ಲ. ನಾನು ಕಣ್ ತುಂಬ ನಿದ್ದೆ ಮಾಡಿದೆ. ಕನಸಲ್ಲೂ ಕೂಡ ಆ ಬಕನನ ಜೊತೆಗೆ ಹೇಗೆ ಬಡಿದಾಡಬೇಕು ಅನ್ನೋ ಒಂದು ಕನಸು ಬರ್ತಾ ಇತ್ತು. ಊರಿಗೆ ಮೊದಲ ಸಲ ಬಂದ ಪಾಳಿ, ಅಲ್ಲದೆ ಪರದೇಶವನಾದ ನಾನು ಆ ಊರಿನ ಒಬ್ಬ ಗೃಹಸ್ಥನ ಪ್ರಾಣ ಉಳಿಸೋಕ್ಕೋಸ್ಕರ ಜೀವ ತೆರಕ್ಕೆ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಊರಿಗೆ ಊರೇ ನನ್ನನ್ನು ನೋಡ್ಲಿಕ್ಕೆ ಅಂತ ಬಂದಿತ್ತು. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.